ಸ್ವಾಗತ. ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ. ಹಸಿ ಅವರೆಕಾಳು ಬಂದಿದೆಯಲ್ವ ಈಗ, ಒಂದು ಬೌಲು ತುಂಬ ತರಕಾರಿ. ಅದು ನಾನು ಸಪ್ರೇಟ್ ಬೇಯಿಸ್ಕೊತೀನಿ, ಯಾಕೆ ಗೊತ್ತಾ, ಮೆತ್ತವಾಗಬಾರ್ದು ಅಂತೇಳಿ ಬೇರೆ ಬೇಯಿಸ್ಕೊತೀನಿ. ಎಲ್ಲ ಹಾಕಿ ಒಂದೇ ಒಂದು ಕೂಗಿಸ್ಕೊತೀನಿ. ಒಂದು ಬೌಲು ಅಕ್ಕಿ ನೋಡಿ, ಯಾವ ಅಕ್ಕಿ ಆದರೂ ತೊಗೋಬೋದು ನೀವು. ಬಿಸಿಬೇಳೆ ಬಾತಿಗೆ ಇದೇ ಅದೇ ಅಂತೇನಿಲ್ಲ. ಅರ್ಧ ಬೌಲು ಹೆಸ್ರುಬೇಳೆ ನೋಡಿ, ಅರ್ಧ ಬೌಲು ಹೆಸ್ರುಬೇಳೆ ಚೆನ್ನಾಗಿ ಎರಡೂ ತೊಳೆದ್ಬಿಟ್ಟು ಕೂಗಿಸ್ಕೊತೀನಿ. ಕೂಗಿಸ್ಕೊಂಡಾದ್ಮೇಲೆ ನಾನೇ ಪುಡಿ ಮಾಡಿಟ್ಕೊಂಡಿದ್ದೀನಿ, ಬಿಸಿಬೇಳೆ ಬಾತ್ ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ರೈಸು ಎರಡು ಕೂಗಿದೆ, ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. 4 ಸ್ಪೂನು ಎಣ್ಣೆ, 1 ಸ್ಪೂನು ತುಪ್ಪ, ಸಾಸಿವೆ. ಬಿಸಿ ಹಿಡಿದ ನಂತರ ಸ್ವಲ್ಪ ಜೀರಿಗೆ ನೋಡಿ, ಜೀರಿಗೆ ಸಾಸಿವೆ ಸಿಡಿತಾ ಇದೆಯಲ್ವಾ, ಸ್ವಲ್ಪ ಇಂಗು, 2 ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ತೀವಲ್ವ ಅದು, ಸ್ವಲ್ಪ ಕರಿಬೇವು, ಒಣಮೆಣಸಿನ್ಕಾಯಿ, ದಪ್ಪದ ಗೆಡ್ಡೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋ ಚಿಕ್ಕದಾಗಿ. ಸ್ವಲ್ಪ ಬಾಡಿಸ್ಕೋಬೇಕು ಅದನ್ನು ಚೆನ್ನಾಗಿ. ನೋಡಿ ಬೆಳ್ಳುಳ್ಳಿ ಎಷ್ಟು ಘಮ ಘಮ ಅಂತಿದೆ ಒಗ್ಗರಣೆಗೆ ಹಾಕಿದ್ದು. ತಿನ್ನೋರು ಹಾಕ್ಕೋಬೋದು, ತಿಂದಿದ್ದವ್ರು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಬೇಡ ಚಿಕ್ಕದಾಗಿ. ಯಾಕೆಂದರೆ ಇದು ಆವಾಗಲೇ ಹೆಚ್ಚು ಎಲ್ಲ ಮಾಡಿಬಿಟ್ರೆ ಮಕ್ಕಳಿಗೆಲ್ಲ ಬಾಯಿ ಸಿಕ್ಕುತ್ತೆ, ಚೆನ್ನಾಗಿರುತ್ತೆ. ಏನಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಕಾಲು ಗಂಟೆ ಒಳಗಡೆ ಆಗೋಗುತ್ತೆ ಬಿಸಿಬೇಳೆಬಾತು. ಸ್ವಲ್ಪ ಅರಿಶಿನ ಪುಡಿ, ಇದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಆ್ಯಡ್ ಮಾಡೋಣ ಇವತ್ತು ಬಿಸಿಬೇಳೆಬಾತಿಗೆ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಸೀಸನ್ ಅಲ್ವಾ, ಸ್ವಲ್ಪ ನೋಡಿ ನೀವು ಟೇಸ್ಟ್ ಮಾಡಿ ಹಾಕ್ಬಿಟ್ಟು ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದರಲ್ಲೇ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು ಇದು ಸೊಪ್ಪೆಲ್ಲ. ಬೇಗ ಬಾಡೋದಕ್ಕೆ 1 ಸ್ಪೂನು ಕಲ್ಲುಪ್ಪು. ಇದೆಲ್ಲ ಚೆನ್ನಾಗಿ ಬೇಗ ಬಾಡುತ್ತೆ, ಉಪ್ಪು ಹಾಕ್ತೀವಲ್ವ, ಅದು ಬಾಡುತ್ತೆ ಚೆನ್ನಾಗಿ. ಒಂದು 5 ನಿಮಿಷ ಇದು ಬಾಡ್ಬಿಟ್ರೆ ನೋಡಿ ಈ ಥರ. ಇದಕ್ಕೆ ಇನ್ನೇನು ಇಲ್ಲ, 1 ಸ್ಪೂನ್ ತುಪ್ಪ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಒಂದು ಚೂರು ಇದಾಗಿರಲ್ಲ ನೋಡಿ. ನಾನು ಅದಕ್ಕೆ ಬೇರೆ ಬೇಯಿಸಿ ಇಟ್ಕೊತೀನಿ ಎಲ್ಲ. ಇದೆಲ್ಲ ತರಕಾರಿ ಇದರಲ್ಲೇ ಮ್ಯಾಶ್ ಆಗಿಬಿಡ್ಬಾರ್ದು ಅಂತ. ಅದೇ ತರಕಾರಿನೇ ಬೇರೆ ಇಟ್ಕೊಂಡ್ರೆ ಮಕ್ಕಳಿಗೆಲ್ಲ ಬಾಯಿಗೆ ಸಿಕ್ಕುತ್ತೆ ಚೆನ್ನಾಗಿ. ಅದೆಷ್ಟು ಚೆನ್ನಾಗಿ ಕುದೀತಾ ಇದೆ. ಬಾತ್ ಪೌಡ್ರು ನಾವು ಮನೇಲೇ ಮಾಡಿಟ್ಕೊತೀವಿ, ರೆಡಿ ಪೌಡ್ರ್ ಏನು ತೊಗೊಂಬರಲ್ಲ. ನೋಡಿ ರುಚಿಗೆ ತಕ್ಕಷ್ಟು ನಾನೊಂದು 3 ಸ್ಪೂನ್ ಹಾಕಿರ್ತೀನಿ 1 ಕಪ್ ಅಕ್ಕಿಗೆ. ನೀವು ಎಷ್ಟು ಬೇಕಷ್ಟು ನೋಡಿಬಿಟ್ಟು, ನೀವು ಜನ ಫ್ಯಾಮಿಲಿ ನೋಡಿ ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ನೀವು ಪೌಡ್ರನ್ನ ಆ್ಯಡ್ ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಮಸಾಲೆ ಎಲ್ಲ ಇದಕ್ಕೆ ಅಂಟ್ಕೊಂಡು ಚೆನ್ನಾಗಿರುತ್ತೆ. ಟೊಮೊಟೊಗೆ ಎಲ್ಲ ಚೂರು ಬೆಂದ್ಬಿಟ್ರೆ, ಮ್ಯಾಶ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದೇ ಒಂದು ಕುದಿ ಕುದ್ಬಿಟ್ರೆ ನೋಡಿರಿ, ತರಕಾರಿ ಬೇಯಿಸಿ ಇಟ್ಕೊಂಡಿದ್ವಲ್ಲ ಬೇರೆ, ಇದಕ್ಕೇನು ಹಾಕಿರಲಿಲ್ಲ. ಅವರೆಕಾಳು, ಆಲೂಗೆಡ್ಡೆ ನೋಡಿ, ಕ್ಯಾರೆಟು, ಗೆಡ್ಡೆಕೋಸು, ಹುಳ್ಳಿಕಾಯಿ, ಹಿತ್ಲವರೆಕಾಯಿ ಎಲ್ಲ ಹಾಕಿದ್ದೀನಿ. ಏಕೆಂದರೆ ತರಕಾರಿ ಇದ್ರಾಗಾದರೆ ಮಕ್ಕಳು ಚೆನ್ನಾಗಿ ತಿಂತಾರೆ ಅಂತ, ಬೇರೆ ಸಪ್ರೇಟ್ ಮಾಡಿದರೆ ತಿನ್ನೋದಿಲ್ಲ. ನೋಡಿರಿ ನಾವು ಸೊಪ್ಪು ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ ಯಾರಿಗೂ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದೇ ಒಂದು ಕುದೀಲಿ ಇದರಲ್ಲಿ ಮಸಾಲೆ ಒಳಗಡೆ ತರಕಾರಿ, ಆಮೇಲೆ ರೈಸ್ ಹಾಕೋಣ. ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ಥರ ಒಂದು 5 ನಿಮಿಷ ಕುದಿಸಿದ್ದೀವಿ. ಮಸಾಲೆ ಒಳಗೆ ತರಕಾರಿ ಎಲ್ಲ ಕುದ್ರೆ ಈಗ ರೈಸ್ ಹಾಕೋಣ. 1 ಕಪ್ ಅಕ್ಕಿ, ಹಸಿರುಬೇಳೆ ಒಂದು 4-5 ಮೆಂಬರ್ಸಿಗೆ ಆಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಕಲರ್ಸ್ ನೋಡಿ, ಸೊಪ್ಪು ಹಾಕಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ಲು ಲೈಕ್ ಆದರೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್ ಮಾಡಿ. ನೋಡಿ ಬಿಸಿಬೇಳೆಬಾತ್ ಟೇಸ್ಟ್ ನೋಡಿ ಒಂದು ಕಮೆಂಟ್ ಹಾಕಿ. ಚೆನ್ನಾಗಾಗಿದೆ ನೋಡಿ, ಬೇಗನೂ ಆಗುತ್ತೆ. ಈಗ ತರಕಾರಿ ಎಲ್ಲ ಕಾಣಿಸುತ್ತಲ್ವ ನೋಡಿ, ಎಲ್ಲ ಬೇರೆ ಬೇರೆ ಬಿಡ್ಬಿಡಕ್ಕೆ ನಮ್ಗೆ ಸಿಕ್ಕುತ್ತೆ ಮಕ್ಕಳಿಗೆಲ್ಲ ತಿನ್ನೋದಕ್ಕೆ. ಎಲ್ಲ ಇಲ್ಲಾಂದರೆ ನುಣ್ಣಗಾಗ್ಬಿಡುತ್ತೆ ಅದು ರೈಸ್ ಒಳಗೆ ಬೇಯಿಸ್ಕೊಂಡ್ರೆ ಜೊತೆಯಲ್ಲೇ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ.